ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಭಾರತವು ಜಗತ್ತಿನ ಅತಿದೊಡ್ಡ ಹಾಲು ಉತ್ಪಾದನಾ ರಾಷ್ಟ್ರ ಆಗಿದೆ. ವಿವಿಧ ದೇಶಗಳಿಗೆ ಇಲ್ಲಿಂದ ಹಾಲು ಮತ್ತು ಹಾಲಿನ ಇತರ ಉತ್ಪನ್ನಗಳನ್ನು ರಫ್ತು ಮಾಡಲಾಗುತ್ತೆ. ಕೃಷಿ ಪ್ರಧಾನ ದೇಶವಾದ ಭಾರತದಲ್ಲಿ ಕೋಟ್ಯಾಂತರ ಸಂಖ್ಯೆಯ ಜಾನುವಾರುಗಳಿದ್ದು, ವ್ಯವಸಾಯದೊಂದಿಗೆ ಪಶುಸಂಗೋಪನೆಯು ಆದಾಯದ ಮೂಲವಾಗಿದೆ. ಕಳೆದ ಜಾನುವಾರು ಜನಗಣತಿ ಪ್ರಕಾರ ದೇಶದಲ್ಲಿ ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಎರಡು ಐದು ಕೋಟಿ ಪಶುಗಳಿವೆ. ಅದಕ್ಕೂ ಪೂರ್ವದಲ್ಲಿ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಜಾನುವಾರು ಜನಗಣತಿ ಪ್ರಕಾರ ಮೂವತ್ತು ಪಾಯಿಂಟ್ ಮೂರು ಎಂಟು ಕೋಟಿ ಗೋವುಗಳಿದ್ವು. ಆದರೆ ವಿವಿಧ ಕಾಯಿಲೆಗಳಿಂದ ದನಗಳ ಸಂಖ್ಯೆಯು ಗಣನೀಯವಾಗಿ ಕಡಿಮೆಯಾಗಿದೆ. ಈ ಸಮಸ್ಯೆ ಕೊನೆಗಾಣಿಸಲು ಗೋವುಗಳ ಉಪಚಾರಕ್ಕೆಂದು ಸರಿಯಾದ ಔಷಧಿ ಮತ್ತು ಲಸಿಕೆಯ ಅಗತ್ಯವಿದೆ. ಅದಕ್ಕೆಂದು ಈಗ ಜನಸಾಮಾನ್ಯರ ಕೈಗೆಟುಕುವ ದರದಲ್ಲಿ ಜನೌಷಧಿ ಮಾದರಿಯಲ್ಲಿ ಜಾನುವಾರುಗಳಿಗೆಂದು ಉತ್ತಮ ಗುಣಮಟ್ಟದ ಪಶು ಔಷಧಿ ಸಿದ್ಧಗೊಳ್ತಿದೆ. ಪ್ರಧಾನಿ ನರೇಂದ್ರ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಎಲ್ಎಚ್ಡಿಸಿ ಯೋಜನೆಗೆ ಹೊಸದಾಗಿ ಪಶು ಔಷಧಿ ಎಂಬ ಅಂಶ ಸೇರಿಸಲಾಗಿದೆ. ಹಾಗೂ ಪಶು ಆರೋಗ್ಯ ಮತ್ತು ರೋಗ ನಿಯಂತ್ರಣ ಕಾರ್ಯಕ್ರಮ ಪರಿಷ್ಕರಣೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದ್ದು, ಪಶು ಔಷಧಿ ಹೆಸರಿನ ಜನರಿಕ್ medicine ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಮೂವತ್ತೊಂದರ ಹೊತ್ತಿಗೆ ಎಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಬಿಡುಗಡೆ ಮಾಡಲು ನಿರ್ಧರಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎಲ್ಎಚ್ಡಿಸಿಪಿ ಯೋಜನೆಗೆ ಒಟ್ಟು ಮೂರು ಸಾವಿರದ ಎಂಟುನೂರ ಎಂಬತ್ತು ಕೋಟಿಯಷ್ಟು ಬಜೆಟ್ ಮೀಸಲಿಡಲು ಸಂಪುಟ ನಿರ್ಧರಿಸಿದೆ. ಈ ಕಾರ್ಯಕ್ರಮದಲ್ಲಿ ಧನ ಔಷಧಿ ಘಟಕ ಸೇರಿಸಲಾಗಿದ್ದು, ಉನ್ನತ ಗುಣಮಟ್ಟದ ಔಷಧಿಗಳನ್ನು ಇದರಲ್ಲಿ ಒದಗಿಸಲಾಗುವುದು. ಅದಕ್ಕೆಂದು ಎಪ್ಪತ್ತೈದು ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿದೆ. ಜನೌಷಧಿಯಂತೆ ಪಶು ಔಷಧಿ ಘಟಕಗಳು ಕಾರ್ಯನಿರ್ವಹಿಸುತ್ತವೆ. ಅಲ್ಲದೆ ಪ್ರಧಾನಮಂತ್ರಿ ಕಿಸಾನ್ ಸಮೃದ್ಧಿ ಕೇಂದ್ರಗಳು ಮತ್ತು ಸಹಕಾರಿ ಸಂಘಟನೆಗಳ ಮೂಲಕ ಜನರಿಕ್ ಪಶು ವೈದ್ಯಕೀಯ ಔಷಧಿ ಪೂರೈಸಲಾಗುತ್ತದೆ ಎಂದು ವಾರ್ತಾ ಹಾಗೂ ಪ್ರಸಾರ ಸಚಿವ ಅಶ್ವಿನಿ ವೈಷ್ಣವ್ ಮಾಹಿತಿ ನೀಡಿದ್ದಾರೆ. ಇನ್ನು ಕಳೆದ ಬಾರಿ ಔಷಧಿಗಳು ಮತ್ತು ಮೇವು ಪೂರೈಕೆಗೆ ಸುಮಾರು ಆರು ಸಾವಿರ ಕೋಟಿಗಳಷ್ಟು ಬಳಕೆ ಮಾಡಲಾಗಿತ್ತು. ಆದರೂ ಪಶುಗಳ ಪಾಲನೆಗೆ ಪ್ರಸ್ತಾಪಿತ ನಿಧಿಯ ಹಂಚಿಕೆಯು ಅಷ್ಟು ಪರಿಣಾಮ ಉಂಟು ಮಾಡ್ತಾ ಇಲ್ಲ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
ಮುಖ್ಯವಾಗಿ ಜಾನುವಾರುಗಳ ಪೋಷಣೆಯಲ್ಲಿ ಅವುಗಳಿಗೆ ತಗುಲುವ ರೋಗಗಳು ಅತಿ ದೊಡ್ಡ ಸಮಸ್ಯೆಯಾಗಿವೆ. ಸರಿಯಾದ ಔಷಧೋಪಚಾರ ದೊರೆಯದೆ ಗೋವುಗಳು ಕಾಯಿಲೆಯಿಂದ ಬಳಲ್ತವೆ. ಇದು ದೇಶದ ಸುಮಾರು ಎಲ್ಲ ರಾಜ್ಯಗಳಲ್ಲೂ ಕಂಡುಬರುವ ಸಮಸ್ಯೆಯಾಗಿದೆ. ಹೀಗಾಗಿ ಜಾನುವಾರುಗಳಿಗೆ ತಗುಲುವ ಬ್ರೂಸೆಲೋಸಿಸ್, ಕಾಲುಬಾಯಿ, ಕ್ಲಾಸಿಕಲ್ ಸ್ವೈನ್ ಫೀವರ್ ಮತ್ತು ಲಂಪಿ ಚರ್ಮ ರೋಗ ಎಂಬ ಮುಂತಾದ ರೋಗಗಳ ನಿಯಂತ್ರಣಕ್ಕೆ ಜಾನುವಾರು ಆರೋಗ್ಯ ಹಾಗೂ ರೋಗ ನಿಯಂತ್ರಣ ಕಾರ್ಯಕ್ರಮದಡಿ ಕ್ರಮ ಕೈಗೊಳ್ಳಲಾಗ್ತದೆ. ವ್ಯವಸ್ಥಿತ ಔಷಧಿ ಮತ್ತು ಲಸಿಕೆಯಿಂದ ಪಶುಗಳ ರೋಗ ತಡೆಗಟ್ಟಿದಷ್ಟು ಹಾಲು ಮತ್ತು ಅದರ ಉತ್ಪನ್ನದ ಪ್ರಮಾಣ ಅಧಿಕವಾಗ್ತದೆ. ಈಗಾಗಲೇ ದೇಶದ ಒಂಬತ್ತು ರಾಜ್ಯಗಳಲ್ಲಿ ಕಾಲುಬಾಯಿ ರೋಗ ಬಹುತೇಕ ನಿಯಂತ್ರಣಕ್ಕೆ ಬಂದಿದೆ. ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಉತ್ತರಾಖಂಡ, ಹರಿಯಾಣ, ಪಂಜಾಬ್ ರಾಜ್ಯಗಳಲ್ಲಿ ಈ ರೋಗ ಮುಕ್ತವಾಗುವ ಹಂತದಲ್ಲಿದೆ. ಇದರಿಂದ ಪಶುಗಳು ಉತ್ತಮ ಆರೋಗ್ಯ ಹೊಂದುತ್ತವೆ ಹಾಗೂ ಸಮೃದ್ಧ ಹಾಲನ್ನ ಒದಗಿಸ್ತವೆ. ಇಂತಹ ಬೆಳವಣಿಗೆಯು ರಾಷ್ಟ್ರದ ಹಾಲು ಮತ್ತು ಅದರ ಉತ್ಪನ್ನಗಳನ್ನು ವಿದೇಶಗಳಿಗೆ ಹೆಚ್ಚಾಗಿ ರಫ್ತು ಮಾಡಲು ಅನುಕೂಲವಾಗಿದೆ. ಕೃಷಿಯ ಭಾಗವಾದ ಪಶುಸಂಗೋಪನೆ ದೇಶದ ಹಾಗೂ ರೈತರ ಆರ್ಥಿಕ ಭದ್ರತೆಗೆ ಪ್ರಮುಖವಾಗ್ತವೆ. ಸರ್ಕಾರದ ಧನೌಷಧಿಯಂತಹ ರೈತ ಸ್ನೇಹಿ ಯೋಜನೆಗಳು ಪಶುಪಾಲನೆಗೆ ಪ್ರೋತ್ಸಾಹವನ್ನು ಒದಗಿಸುತ್ತದೆ. ಇದಾಗಿತ್ತು ಜಾನುವಾರುಗಳಿಗೆಂದು ಕೇಂದ್ರ ಸರ್ಕಾರದ ಜನರಿಕ್ ಔಷಧಿ ಯೋಜನೆ ಕುರಿತಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗ್ತೇವೆ. ಇದು One Point Tv.